ಹಾಯ್ ರೈತ ಮಿತ್ರರೇ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಹೈನುಗಾರಿಕೆಯಲ್ಲಿ ಒಂದು ಪ್ರಮುಖ ಸಮಸ್ಯೆಯ ಬಗ್ಗೆ ಮಾತನಾಡಲಿದ್ದೇವೆ. ನಿಮ್ಮ ಹಸುಗಳನ್ನು ಕುಂಟತನದಿಂದ ರಕ್ಷಿಸುವುದು ಹೇಗೆ? ನಿಮ್ಮ ಹಸು ನೋವಿನಿಂದ ಬಳಲುತ್ತಿರುವುದನ್ನು ನೋಡುವುದು ಎಷ್ಟೊಂದು ಕಷ್ಟಕರ, ಅಲ್ಲವೇ? ಕುಂಟತನವು ಕೇವಲ ಆರೋಗ್ಯ ಸಮಸ್ಯೆ ಮಾತ್ರವಲ್ಲ, ಇದು ನಿಮ್ಮ ಹಾಲಿನ ಉತ್ಪಾದನೆ, ಸಂತಾನೋತ್ಪತ್ತಿ ಮತ್ತು ಒಟ್ಟಾರೆ ಲಾಭದಾಯಕತೆಯ ಮೇಲೆ ಪರಿಣಾಮ ಬೀರುತ್ತದೆ. ಚಿಂತಿಸಬೇಡಿ. ಈ ಸಂಪೂರ್ಣ ಮಾರ್ಗದರ್ಶಿಯಲ್ಲಿ ಕುಂಟತನದ ಕಾರಣಗಳು, ಅದನ್ನು ತಡೆಗಟ್ಟುವ ಕ್ರಮಗಳು ಮತ್ತು ನಿಮ್ಮ ಹಸುಗಳ ಗೊರಸು ಸಮಗ್ರ ಆರೈಕೆಯ ಬಗ್ಗೆ ನಾವು ನಿಮಗೆ ತಿಳಿಸುತ್ತೇವೆ. ಹಾಗಾದರೆ ಬನ್ನಿ, ಕುಂಟತನದ ಹಿಂದಿನ ರಹಸ್ಯಗಳನ್ನು ತಿಳಿದುಕೊಳ್ಳೋಣ ಮತ್ತು ನಿಮ್ಮ ಹಸುಗಳನ್ನು ಆರೋಗ್ಯವಾಗಿಡಲು ಕಾರ್ಯತಂತ್ರವನ್ನು ರೂಪಿಸೋಣ. ಒಂದು ಸಂಕೇತ: ಕುಂಟತನವು ಕೇವಲ ಒಂದು ಲಕ್ಷಣವಲ್ಲ, ಅದು ನಿಮ್ಮ ಹಸುವಿನಲ್ಲಿ ಏನೋ ಸರಿಯಿಲ್ಲ ಎಂಬುದರ ಸಂಕೇತ. ಅದರ ಮೂಲ ಕಾರಣಗಳನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಕುಂಟತನಕ್ಕೆ ಕೆಲವು ಸಾಮಾನ್ಯ ಕಾರಣಗಳು ಇಲ್ಲಿವೆ. ಗೊರಸು ಕೊಳೆತ ಅಥವಾ ಮೆದುಗಾಲು, ಫುಟ್ ರಾಟ್. ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಸೋಂಕು. ಇದು ಕಾಲುಗಳ ಮೃದು ಅಂಗಾಂಶಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಟ್ಟ ವಾಸನೆ, ಊತ ಮತ್ತು ನೋವು ಇದರ ಲಕ್ಷಣಗಳು. ಡಿಜಿಟಲ್ ಡರ್ಮಟೈಟಿಸ್, ಡಿಜಿಟಲ್ ಡರ್ಮಟೈಟಿಸ್. ಇದನ್ನು ಮೊರ್ಟೆಲ್ಲಾರೋ ಕಾಯಿಲೆ ಎಂದು ಕರೆಯುತ್ತಾರೆ. ಇದು ಸಾಂಕ್ರಾಮಿಕ ಚರ್ಮದ ಕಾಯಿಲೆಯಾಗಿದ್ದು, ತೀವ್ರ ನೋವನ್ನುಂಟು ಮಾಡುತ್ತದೆ ಮತ್ತು ಹರಡುವುದು ಸುಲಭ. ಗೊರಸು ಹುಣ್ಣುಗಳು, ಸೋಲ್ ಅಲ್ಸರ್ಸ್ ಮತ್ತು ಬಿಳಿ ಗೆರೆ ರೋಗ, ವೈಟ್ ಲೈನ್ ಡಿಸೀಸ್. ಕಳಪೆ ನೆಲಹಾಸು, ಅತಿಯಾದ ನಿಲುವು ಮತ್ತು ತೂಕ ವಿತರಣೆಯ ಸಮಸ್ಯೆಗಳಿಂದ ಇವು ಉಂಟಾಗಬಹುದು. ಗೊರಸು ಗಾಯಗಳು ಮತ್ತು ಮೂಗೇಟುಗಳು. ಚೂಪಾದ ವಸ್ತುಗಳು ಅಥವಾ ಕಲ್ಲುಗಳಿಂದ ಉಂಟಾಗುವ ಗಾಯಗಳು ಮತ್ತು ಮೂಗೇಟುಗಳು ಕುಂಟತನಕ್ಕೆ ಕಾರಣವಾಗಬಹುದು. ಕೀಲುಗಳ ಸಮಸ್ಯೆಗಳು. ಸಂಧಿವಾತ ಮತ್ತು ಇತರ ಕೀಲು ಸಂಬಂಧಿತ ಸಮಸ್ಯೆಗಳು ಸಹ ಕುಂಟತನಕ್ಕೆ ಕಾರಣವಾಗಬಹುದು. ನಿಮ್ಮ ಮೊದಲ ರಕ್ಷಣಾ ಮಾರ್ಗ: ಕುಂಟತನವನ್ನು ತಡೆಗಟ್ಟುವುದು ಹೇಗೆ? ಕುಂಟತನ ಸಂಭವಿಸದಂತೆ ನೋಡಿಕೊಳ್ಳುವುದು ಚಿಕಿತ್ಸೆ ನೀಡುವುದಕ್ಕಿಂತ ಉತ್ತಮ. ಕೆಲವು ಪ್ರಮುಖ ತಡೆಗಟ್ಟುವ ಕ್ರಮಗಳು ಇಲ್ಲಿವೆ. ಗೊರಸು ಕೊಳೆತ ನಿಯಮಿತ ಆರೈಕೆ. ನಿಮ್ಮ ಹಸುಗಳ ಖುರಗಳನ್ನು ನಿಯಮಿತವಾಗಿ ಟ್ರಿಮ್ ಮಾಡುವುದು ಬಹಳ ಮುಖ್ಯ. ಇದು ಗೊರಸು ಕೊಳೆತದ ಸರಿಯಾದ ಆಕಾರವನ್ನು ಕಾಪಾಡಿಕೊಳ್ಳಲು ಮತ್ತು ಅತಿಯಾಗಿ ಬೆಳೆಯುವುದನ್ನು ತಡೆಯಲು ಸಹಾಯ ಮಾಡುತ್ತದೆ. ಸರಿಯಾದ ನೆಲಹಾಸು. ನಿಮ್ಮ ಹಸುಗಳಿಗೆ ಆರಾಮದಾಯಕ ಮತ್ತು ಜಾರುವಿಕೆ ರಹಿತ ನೆಲಹಾಸನ್ನು ಒದಗಿಸಿ. ರಬ್ಬರ್ ಮ್ಯಾಟ್ಗಳು ಅಥವಾ ಆಳವಾದ ಹಾಸಿಗೆ ಇದಕ್ಕೆ ಉತ್ತಮ ಆಯ್ಕೆಗಳು. ಉತ್ತಮ ನೈರ್ಮಲ್ಯ. ಕೊಟ್ಟಿಗೆ ಮತ್ತು ಹಾಲು ಕರೆಯುವ ಪ್ರದೇಶವನ್ನು ಸ್ವಚ್ಛವಾಗಿ ಮತ್ತು ಒಣದಾಗಿಡಿ. ತ್ಯಾಜ್ಯವನ್ನು ನಿಯಮಿತವಾಗಿ ತೆಗೆದುಹಾಕಿ. ಕಾಲು ಸ್ನಾನ, ಫುಟ್ ಬಾತ್ಸ್. ಕಾಲು ಕೊಳೆತ ಮತ್ತು ಡಿಜಿಟಲ್ ಡರ್ಮಟೈಟಿಸ್ನಂತಹ ಸೋಂಕುಗಳನ್ನು ತಡೆಗಟ್ಟಲು ನಿಯಮಿತವಾಗಿ ಕಾಲು ಸ್ನಾನವನ್ನು ಬಳಸಿ. ಸೂಕ್ತವಾದ ಸೋಂಕು ನಿವಾರಕ ದ್ರಾವಣಗಳನ್ನು ಬಳಸಿ. ಸಮತೋಲಿತ ಪೋಷಣೆ. ನಿಮ್ಮ ಹಸುಗಳಿಗೆ ಗೊರಸು ಆರೋಗ್ಯಕ್ಕೆ ಅಗತ್ಯವಾದ ಖನಿಜಾಂಶಗಳು ಮತ್ತು ಜೀವಸತ್ವಗಳನ್ನು ಒಳಗೊಂಡಿರುವ ಸಮತೋಲಿತ ಆಹಾರವನ್ನು ನೀಡಿ. ಒತ್ತಡ ನಿರ್ವಹಣೆ. ನಿಮ್ಮ ಹಸುಗಳಿಗೆ ಆರಾಮದಾಯಕ ಮತ್ತು ಶಾಂತಿಯುತ ವಾತಾವರಣವನ್ನು ಒದಗಿಸಿ. ಒತ್ತಡವು ರೋಗನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸಬಹುದು. ಗೊರಸು ಸಮಗ್ರ ಆರೈಕೆ. ನಿಮ್ಮ ಹಸುಗಳ ಕಾಲುಗಳ ಆರೋಗ್ಯದ ಕೀಲಿಕೈ ಗೊರಸನ್ನು. ಸರಿಯಾದ ಆರೈಕೆಯು ಕುಂಟತನವನ್ನು ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಗೊರಸನ್ನು ಸರಿಯಾಗಿ ಟ್ರಿಮ್ ಮಾಡುವುದು ಹೇಗೆ? ಸಿದ್ಧತೆ. ನಿಮಗೆ ಸರಿಯಾದ ಉಪಕರಣಗಳು ಬೇಕಾಗುತ್ತವೆ. ಗೊರಸು ಕತ್ತರಿ, ಚಾಕು ಮತ್ತು ಅಗತ್ಯವಿದ್ದರೆ ಗ್ರೈಂಡರ್.
ಹಸುವನ್ನು ಸುರಕ್ಷಿತವಾಗಿ ಹಿಡಿದಿಟ್ಟುಕೊಳ್ಳಿ. ಸ್ವಚ್ಛಗೊಳಿಸುವುದು. ಗೊರಸು ಹೊರಭಾಗವನ್ನು ಸ್ವಚ್ಛಗೊಳಿಸಿ. ಉದ್ದವನ್ನು ಕತ್ತರಿಸುವುದು. ಅತಿಯಾಗಿ ಬೆಳೆದ ಗೊರಸು ಭಾಗವನ್ನು ಕತ್ತರಿಸಿ. ಸಮತಟ್ಟು ಮಾಡುವುದು. ಗೊರಸು ಕೆಳಭಾಗವನ್ನು ಸಮತಟ್ಟು ಮಾಡಿ, ತೂಕವು ಸಮವಾಗಿ ವಿತರಣೆಯಾಗುವಂತೆ ನೋಡಿಕೊಳ್ಳಿ. ಆಕಾರ ನೀಡುವುದು. ಬೆರಳಿನ ಹಿಮ್ಮಡಿ ಮತ್ತು ಪಂಜದ ಪ್ರದೇಶಕ್ಕೆ ಸರಿಯಾದ ಆಕಾರವನ್ನು ನೀಡಿ. ಪರೀಕ್ಷಿಸುವುದು. ಬಿಳಿ ಗೆರೆಯನ್ನು ಪರೀಕ್ಷಿಸಿ ಮತ್ತು ಯಾವುದೇ ಸಮಸ್ಯೆಗಳಿದ್ದರೆ ಗಮನಿಸಿ. ಗೊರಸುಗಳನ್ನು ನಿಯಮಿತವಾಗಿ ಟ್ರಿಮ್ ಮಾಡುವುದರಿಂದ ತೂಕವು ಸಮವಾಗಿ ವಿತರಣೆಯಾಗುತ್ತದೆ, ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಗಾಯಗಳ ಅಪಾಯ ಕಡಿಮೆಯಾಗುತ್ತದೆ. ಕುಂಟತನದ ಆರಂಭಿಕ ಪತ್ತೆ, ಸಣ್ಣ ಚಿಹ್ನೆಗಳನ್ನು ಗುರುತಿಸುವುದು. ಕುಂಟತನವನ್ನು ಮೊದಲೇ ಗುರುತಿಸುವುದು ಚಿಕಿತ್ಸೆಯ ಯಶಸ್ಸಿನ ಸಾಧ್ಯತೆಗಳನ್ನು ಹೆಚ್ಚಿಸುತ್ತದೆ. ಗಮನಿಸಬೇಕಾದ ಕೆಲವು ಆರಂಭಿಕ ಚಿಹ್ನೆಗಳು: ನಡೆಯುವಾಗ ತಲೆ ಅಲ್ಲಾಡಿಸುವುದು, ಹೆಜ್ಜೆಗಳ ಉದ್ದದಲ್ಲಿ ವ್ಯತ್ಯಾಸ, ನಿಲ್ಲುವಾಗ ಅಥವಾ ಮಲಗುವಾಗ ಅಸಾಮಾನ್ಯ ಭಂಗಿ, ಹಿಂಡಿನಿಂದ ಹಿಂದೆ ಉಳಿಯುವುದು, ಮೇಯಲು ಹಿಂಜರಿಯುವುದು. ನೀವು ಈ ಯಾವುದೇ ಚಿಹ್ನೆಗಳನ್ನು ಗಮನಿಸಿದರೆ, ತಕ್ಷಣ ಕ್ರಮ ಕೈಗೊಳ್ಳಿ ಮತ್ತು ನಿಮ್ಮ ಪಶುವೈದ್ಯರನ್ನು ಸಂಪರ್ಕಿಸಿ. ನಿಮ್ಮ ಹಸುಗಳ ಕಾಲುಗಳು ಅವುಗಳ ಒಟ್ಟಾರೆ ಆರೋಗ್ಯ ಮತ್ತು ಉತ್ಪಾದಕತೆಗೆ ಬಹಳ ಮುಖ್ಯ. ಸರಿಯಾದ ಕಾಳಜಿ ಮತ್ತು ತಡೆಗಟ್ಟುವ ಕ್ರಮಗಳೊಂದಿಗೆ ನೀವು ಕುಂಟತನದ ಅಪಾಯವನ್ನು ಗಮನಾರ್ಹವಾಗಿ ಕಡಿಮೆ ಮಾಡಬಹುದು. ಈ ಮಾರ್ಗದರ್ಶಿ ನಿಮಗೆ ಉಪಯುಕ್ತವಾಗಿದೆ ಎಂದು ನಾವು ಭಾವಿಸುತ್ತೇವೆ. ನಿಮ್ಮ ಅನಿಸಿಕೆಗಳು ಮತ್ತು ಪ್ರಶ್ನೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಹೆಚ್ಚಿನ ಉಪಯುಕ್ತ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಹಸುಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ. ಧನ್ಯವಾದಗಳು.